Hello everyone, welcome back to my channel. ಇವತ್ತಿನ ವ್ಲಾಗಲ್ಲಿ ಬಂದು ನಾನು Zudiohaul ಮಾಡ್ತಾಯಿದ್ದೀನಿ. ಸೊ ಅದರಿಂದ ಎಷ್ಟು ದಿನದಿಂದ ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡು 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 ವಿಡಿಯೋ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಫೈನಲಿ ನಾನು ಇಲ್ಲಿ ಬಂದಿದ್ದೀನಿ ವಿಡಿಯೋ ಮಾಡೋಕ್ಕೆ. ಸೊ ಲೇಟ್ ಮಾಡ್ದಿರ ಶುರು ಮಾಡೋಣ. ಯಾವ್ಯಾವ ಬಟ್ಟೆ ಇದೆ, ಏನೇನು ತೊಗೊಂಡಿದ್ದೀನಿ ಏನು ಅಂತ ನನಗೂ ಮರ್ತೋಗಿದೆ. ಶುರು ಮಾಡೋಣ ಬನ್ನಿ. ಫಸ್ಟ್ ಬಟ್ಟೆ ಬಂದು ಇದು ಒಂದು ಮ್ಯಾಕ್ಸಿ ಡ್ರೆಸ್ ಥರ ಇದೆ. ರಸ್ಟ್ ಆರೆಂಜಲ್ಲಿರುವಂಥ ಕಲರಲ್ಲಿರುವಂಥ ಒಂದು ಡ್ರೆಸ್ಸು. ಸ್ಲೀವ್ಸ್ ಬಂದು ಇಷ್ಟು ನಮಗೆ ಏನು ನಾರ್ಮಲಾಗಿ ಈಗ ನಾನು ಎಷ್ಟು ಸ್ಲೀವ್ಸ್ ಹಾಕ್ಕೊಂಡಿದ್ದೀನೋ ಅಷ್ಟಕ್ಕೆ ಬರುತ್ತೆ. ಮತ್ತು ಇದ್ರ ಪ್ರೈಸ್ ಬಂದು 899, ಆಲ್ಮೋಸ್ಟ್ 900. ಸೊ ಇದು ಬಂದು ಈ ರೀತಿ ಕಾಣಿಸುತ್ತೆ, ನೋಡ್ಬೋದು. ಒಳ್ಳೆ ಫ್ಲೇರ್ ಇದೆ ಮತ್ತು ತುಂಬಾ ಚೆನ್ನಾಗಿರೋವಂಥ ಡ್ರೆಸ್ ಅಂತ. ಆ್ಯಂಡ್ ಇಲ್ಲಿ ನನಗೆ ಇಷ್ಟ ಆಗಿದ್ದೇನೆಂದರೆ ಈ ನೆಕ್ ತುಂಬಾ ಚೆನ್ನಾಗಿದೆ. ಸೊ ಆದರೆ ನಮಗೆ ಸ್ವಲ್ಪ ವಿಸಿಬಲ್ ಆಗಿದೆ, ಬಟ್ ಒಳಗಡೆ ನಾವೇನಾದರೂ ಹಾಕ್ಕೊಂಡ್ಲೇಬೇಕಾಗುತ್ತೆ. ಸೊ ಇದು ಬಂದು ಫಸ್ಟ್ ಡ್ರೆಸ್ಸು. ಆ್ಯಂಡ್ ಸ್ಲೀವ್ಸ್ ಹತ್ರ ಕೂಡ ನಮಗೆ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಇದು ಬಂದು ಫಸ್ಟ್ ಡ್ರೆಸ್ ಆಯಿತು. ನೆಕ್ಸ್ಟ್ ಯಾವುದಿದೆ ನೋಡೋಣ. ನೆಕ್ಸ್ಟು ಅಷ್ಟೇ ಒಂದು ಡ್ರೆಸ್ಸು. ಇದು ಅಷ್ಟೇ ಒಂದು ಟಾಪ್ ಥರ ಇರೋವಂಥದ್ದು, ಆಲಿಯಾ ಕಟ್ಟಲ್ಲಿದೆ. ಸೊ ಇಲ್ಲಿ ಮಾತ್ರ ನಮಗೆ ಡಿಸೈನ್ ಕೊಟ್ಟಿದ್ದಾರೆ. ಅದರಲ್ಲೂ ಸಿಲ್ವರ್ ಥ್ರೆಡ್ ಯೂಸ್ ಮಾಡಿದ್ದಾರೆ, ಗ್ರೀನ್ ಥ್ರೆಡ್ ಯೂಸ್ ಮಾಡಿದ್ದಾರೆ. ಸೊ ಇದು ಬಂದು ಥ್ರೆಡ್ ವರ್ಕು, ಫ್ಲವರ್ಸ್ ಇದೆ ಮತ್ತು ಇಲ್ಲಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ಸ್ಲೀವ್ಸಲ್ಲಿ ಇಲ್ಲಿ ಕೆಳಗಡೆ ಇಲ್ಲಿ ಬಂದು ಇಲ್ಲೂ ಅಷ್ಟೇ ಥ್ರೆಡ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಫುಲ್ಲು ಟಾಪ್ ಫುಲ್ಲು ಎಲ್ಲೂ ಬೇರೆ ಎಲ್ಲೂ ಕೂಡ ಏನೂ ಡಿಸೈನ್ ಇಲ್ಲ, ಯಾವುದೇ ಪ್ಯಾಟ್ರನ್ ಇಲ್ಲ. ಇದು ಬಂದು ನೆಕ್ಸ್ಟ್ ಯಾವುದಿದೆ ನೋಡೋಣ. ನೆಕ್ಸ್ಟ್ ಬಂದು ಒಂದು ಟಾಪು. ಇದು ಬಂದು ವೈಟ್ ಕಲರಲ್ಲಿರೋಂಥ ಒಂದು ಬೇಸಿಕ್ ಟಾಪ್ ಅಂತ ಹೇಳ್ಬೋದು. ಇಲ್ಲಿ ನೋಡಿದ್ರೆ ನಮಗೆ ಸ್ವಲ್ಪ ಎಲಾಸ್ಟಿಕ್ ಯೂಸ್ ಮಾಡಿ ಈ ರೀತಿ ಕೊಟ್ಟಿದ್ದಾರೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಬೇಕಾದರೆ ಜೀನ್ಸ್ ಜೊತೆ ವೇರ್ ಮಾಡ್ಬೋದು, ಬೇಡ ಅಂದರೆ ಸ್ಕರ್ಟ್ ಜೊತೆನೂ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇದೊಂದು ಟಾಪು. ಆ್ಯಂಡ್ ಇದ್ರ ಪ್ರೈಸ್ ನಾನು ಹೇಳಿಲ್ಲ, ಮರ್ತೋದೆ, ಸಾರಿ. ಇದ್ರ ಪ್ರೈಸ್ ಬಂದು ಇದು 799 ರುಪೀಸು. ನೆಕ್ಸ್ಟ್ ಬಂದು ಇದು ಬಂದು ಇದ್ರ ಪ್ರೈಸ್ ಬಂದು 399 ಇದೆ. ಸೊ 400 ಆಲ್ಮೋಸ್ಟ್. ಈಗೇನಂದರೆ ಝೂಡಿಯೋದಲ್ಲಿ ಎಲ್ಲನೂ ಆಲ್ಮೋಸ್ಟ್ ಕಾಸ್ಟ್ಲಿ ಆಗೋಗಿದೆ, ಎಲ್ಲನೂ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಆ್ಯಂಡ್ ಇದು ಬಂದು ನಮಗೆ ಫುಲ್ ಸ್ಲೀವ್ ಇರೋಂಥ ಒಂದು ಶರ್ಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ನಮಗೆ ಬಟನ್ ಕೂಡ ಕೊಟ್ಟಿದ್ದಾರೆ. ಸ್ಲೀವ್ ಹತ್ರ ಬೇಕಾದರೆ ನಾವು ಫುಲ್ ಸ್ಲೀವ್ ಹಾಕ್ಕೊಳ್ಬೋದು, ಇಲ್ಲ ಫೋಲ್ಡ್ ಕೂಡ ಮಾಡ್ಕೊಳ್ಬೋದು. ಇದು ಬಂದು 399. ಆ್ಯಂಡ್ ಫ್ರಂಟಲ್ಲೂ ಅಷ್ಟೇ ನಮಗೆ ಫುಲ್ಲು ಏನು ಬಟನ್ಸ್ ಕೊಟ್ಟಿದ್ದಾರೆ. ಸೊ ಇದೊಂದು ಟಾಪ್ ಆಯಿತು. ನೆಕ್ಸ್ಟ್ ಬಂದು ಒಂದು ಸ್ಕರ್ಟ್ ಇದೆ. ಇದು ಬಂದು ಬ್ಲ್ಯಾಕ್ ವಿತ್ ಆರೆಂಜು, ಆಮೇಲೆ ವೈಟ್ ಇದೆ. ಆಮೇಲೆ ಇದರಲ್ಲಿ ಬೇರೆ ಯಾವ ಕಲರ್ ಇದೆ? Okay, rust orange, white, black ಮತ್ತು ಅಲ್ಲಲ್ಲಿ ಬ್ರೌನ್ ಕೂಡ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಸ್ಕರ್ಟ್ದು ಇದತ್ರ ನಮಗೇನು ವೇಸ್ಟ್ ಹತ್ರ ಹಾಕ್ಕೊಳೋ ಹತ್ರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಮತ್ತು ಇದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಬಂದು ನೆಕ್ಸ್ಟ್ ಸ್ಕರ್ಟ್ ಆಯಿತು. ಆ್ಯಂಡ್ ಇದ್ರ ಪ್ರೈಸು ಇದ್ರ ಪ್ರೈಸ್ ಬಂದು 599. ಸೊ ಇದೊಂದು ಸ್ಕರ್ಟ್ ಆಯಿತು. ನೆಕ್ಸ್ಟ್ ಬಂದು ಒಂದು ಟಾಪು, ವೈಟ್ ಟಾಪ್ ಇದು. ಸೊ ಅದ್ರ ಮೇಲೆ ನಮ್ಗೆ ಈ ರೀತಿ ಒಂದು ಪ್ಯಾಟ್ರನ್ ಕೊಟ್ಟಿದ್ದಾರೆ. ಈ ರೀತಿ ಒಂದಿರೋವಂಥ ಒಂದು ಡ್ರೆಸ್ಸು. ಸೊ ಇದು ಅಷ್ಟೇ ಒಳ್ಳೆ ಫ್ಲೇರ್ ಇದೆ, ತುಂಬಾ ಚೆನ್ನಾಗಿರುವಂಥ ಒಂದು ಫ್ಲೇರ್ ಕೊಟ್ಟಿದ್ದಾರೆ. ಇದು ಸೈಜ್ ಬಂದು ಎಮ್ ಎಲ್ ತೊಗೊಂಡಿದ್ದೀನಿ ನಾನು. ಆ್ಯಂಡ್ ಪ್ರೈಸ್ ಬಂದು ಈ ಪರ್ಟಿಕ್ಯುಲರ್ ಬಟ್ಟೆಗೆ ಎಷ್ಟು ಪ್ರೈಸ್ ಇರ್ಬೋದು ನಿಮ್ಗೇನಾದರೂ ಗೆಸ್ ಮಾಡೋಕ್ಕೆ ಸಾಧ್ಯನಾ? ಇದ್ರ ಪ್ರೈಸ್ ಬಂದು ನೀವು ನಂಬೋದಿಲ್ಲ ನಾನು ತೋರಿಸಿದ್ರೆ. ಸೊ ಇದು ಬಂದು 999, 1000 ರುಪೀಸ್. ಈ ಬಟ್ಟೆಗೆ 1000 ರುಪೀಸ್. ಆದರೆ ಫ್ಲೇರೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದು ಬಂದು ನೆಕ್ಸ್ಟ್ ಬಂದು ಒಂದು ಏನು Festivewear ಕುರ್ತಾ ಥರ ಒಂದು ತಗೊಂಡಿದ್ದೀನಿ. ಇದು ಅಷ್ಟೇ ರಸ್ಟ್ ಆರೆಂಜಲ್ಲಿ ತಗೊಂಡಿರೋದು. ಸೊ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಬೇರೆ ಕಲರ್ಸ್ ಕೂಡ ಬರುತ್ತೆ. ಒಂದು ಲೈಟ್ ಪಿಂಕ್ ಏನೋ ಬರುತ್ತೆ ಅನಿಸುತ್ತೆ. ಯಾವ ಕಲರ್ ಅಂತ ನೆನಪಿಲ್ಲ ನನಗೆ, ಬಟ್ ತುಂಬಾ ಚೆನ್ನಾಗಿದೆ. ಇದು ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಲ್ಲಿ ನಮಗೆ ಈ ರೀತಿಯಾದ ಒಂದು ಫ್ಲವರ್ಸ್ ವಿತ್ ಲೀವ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಟೈ ಮಾಡೋಕ್ಕೆ ಒಂದು ಇದು ಕೊಟ್ಟಿದ್ದಾರೆ ಇಲ್ಲಿ ಫ್ರಂಟಲ್ಲಿ. ಆ್ಯಂಡ್ ಇಲ್ಲಿ ಬಂದರೆ ನಮಗೆ ಈ ರೀತಿ ಒಂದು ಡಿಸೈನ್ ಅಂದರೆ ಎಂಬ್ರಾಯ್ಡ್ರಿ ಡಿಸೈನ್ ಥರ ಕೊಟ್ಟಿದ್ದಾರೆ. ಸೊ ಇದೊಂದು ಡ್ರೆಸ್ ಆಯಿತು. ಆ್ಯಂಡ್ ಇದ್ರ ಪ್ರೈಸ್ ಬಂದು 799 ಇದೆ. ಈ Festivewear ಟಾಪ್ ಬಂದು 799. ಆ್ಯಂಡ್ ನಮಗೆ ಸೈಡಲ್ಲಿ ಕೂಡ ಓಪನ್ ಕೂಡ ಕೊಟ್ಟಿದ್ದಾರೆ. ಸೊ ಇದೊಂದು ಟಾಪ್ ಆಯಿತು. ಇನ್ನು ಲಾಸ್ಟ್ ಇನ್ನೂ ಎರಡಿದೆ. ಓಕೆ, ನೆಕ್ಸ್ಟ್ ಬಂದು ಇದು ಒಂದು ಟಾಪು. ಆ್ಯಂಡ್ ಇದಕ್ಕೂ ಅಷ್ಟೇ ಸೈಡಲ್ಲಿ ಓಪನ್ ಕೊಟ್ಟಿದ್ದಾರೆ. ನಾವು ಪ್ಯಾಂಟ್ ಹಾಕ್ಕೊಳ್ಳೇಬೇಕು, ಹಾಗೆ ಅನಾರ್ಕಲಿ ಥರ ಹಾಕ್ಕೊಳ್ಳೋಕ್ಕಾಗಲ್ಲ. ಸೊ ಇದ್ರ ಪ್ರೈಸ್ ಬಂದು 799 ಇದೆ. ಆ್ಯಂಡ್ ಇದಕ್ಕೆ ಫ್ರಂಟಲ್ಲಿ ಮಾತ್ರ ನಮಗೆ ಡಿಸೈನ್ ಕೊಟ್ಟಿದ್ದಾರೆ. ಮತ್ತು ಟಾಪ್ ಫುಲ್ಲು ನಮಗೆ ಈ ರೀತಿ ಏನು ಲೀವ್ಸ್ ಕೊಟ್ಟಿದ್ದಾರೆ. ಸೊ ಇದು ಬಂದು ಲೈಟ್ ಕಲರಲ್ಲಿರುವಂಥ ಒಂದು ಬಟ್ಟೆ, ಅದ್ರ ಮೇಲೆ ನಮಗೆ ಡಾರ್ಕ್ ಗ್ರೀನ್ ಯೂಸ್ ಮಾಡಿ ಇದು ಮಾಡಿದ್ದಾರೆ, ಪ್ರಿಂಟ್ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿರೋವಂಥ ಕಾಂಬಿನೇಷನು. ಈ ರೀತಿ ಕಲರ್ ಯಾವುದೂ ಇರಲಿಲ್ಲ. ಸೊ ಇದೊಂದು ಟಾಪ್ ಆಯಿತು. ನೆಕ್ಸ್ಟು ಓಕೆ, ನೆಕ್ಸ್ಟ್ ಬಂದು ಈ ಟಾಪು. ಇದು ಬಂದು ಇದು ಅಷ್ಟೇ, ಗೊತ್ತಿಲ್ಲ ಯಾಕಂತ ಈ ಸತಿ ಮೋಸ್ಟ್ ಆಫ್ the ಬಟ್ಟೆ ರಸ್ಟ್ ಆರೆಂಜಲ್ಲೇ ಇದೆ. ನೆಕ್ಸ್ಟ್ ಬಂದು ಇದು ಒಂಥರ ಸಿಮೆಂಟ್ ಕಲರ್ ಜೊತೆ ರಸ್ಟ್ ಆರೆಂಜ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಸೊ ಅಲ್ಲಲ್ಲಿ ರಸ್ಟ್ ಆರೆಂಜಲ್ಲಿ ಫ್ಲವರ್ಸ್ ಮತ್ತು ಇದು ಲೀವ್ಸ್ ಮತ್ತು ಬ್ರಾಂಚಸ್ ರೀತಿ ಎಲ್ಲ ಪ್ರಿಂಟ್ ಇದೆ. ನೆಕ್ಸ್ಟು ಸ್ಲೀವ್ ನೋಡ್ಬೋದು, ಸ್ಲೀವ್ ಆಲ್ಮೋಸ್ಟ್ 3/4 ಬರ್ಬೋದು. ಸೊ ಮತ್ತು ಇಲ್ಲಿ ಫೋಲ್ಡ್ ಮಾಡಿ ಬಟನ್ ರೀತಿನೂ ಕೊಟ್ಟಿದ್ದಾರೆ. ಸೊ ಇದು ಪ್ಲೇನಾಗಿ, ಅಂದರೆ ಇಲ್ಲಿ ನೆಕ್ ಹತ್ರ ಯಾವುದೇ ರೀತಿಯಾದ ಏನೂ ಇಲ್ಲ. ಫುಲ್ ಟಾಪ್ ಕೂಡ ಒಂದೇ ಡಿಸೈನ್ ಇದೆ. ನೆಕ್ಸ್ಟ್ ಬಂದು ಇಲ್ಲಿ ಮಾತ್ರ ಬಟನ್ಸ್ ಕೊಟ್ಟಿದ್ದಾರೆ. ಬಟನ್ಸ್ ಓಪನ್ ಮಾಡ್ಬೋದು ಅಂದ್ಕೊತೀನಿ. ಓಕೆ, ಓಪನ್ ಮಾಡ್ಬೋದು ಬಟನ್ಸು. ಆ್ಯಂಡ್ ಸೈಡಲ್ಲಿ ಓಪನ್ ಇದೆ.
ಸೊ ಇದಕ್ಕೂ ಕೂಡ ನಾವು ಪ್ಯಾಂಟ್ ಯೂಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಇದ್ರ ಪ್ರೈಸ್ ಬಂದು 499 ರುಪೀಸ್ ಇದೆ. ಸೊ ಇದೊಂದು ಕುರ್ತಾ ಆಯಿತು. ನೆಕ್ಸ್ಟ್ ಬಂದು ಲಾಸ್ಟ್ ಆ್ಯಂಡ್ ಫೈನಲ್, ಈ ವಿಡಿಯೋದಲ್ಲಿ ಲಾಸ್ಟ್ ಆ್ಯಂಡ್ ಫೈನಲ್ ಕುರ್ತಾ ಬಂದು ಇದು. ಇದು ಬಂದು ಒಂಥರ ಏನು ರೋಸ್ ಪಿಂಕ್ ಕಲರಲ್ಲಿ ತಗೊಂಡಿದ್ದೀನಿ. ಆ್ಯಂಡ್ ಇದು ಒಂಥರ ಕಾಟನ್ ಮೆಟೀರಿಯಲ್ ಥರ ಇದೆ, ನೋಡ್ಬೋದು. ಸ್ಲೀವ್ಸ್ ಈ ರೀತಿ ಒಂಥರ ಬೆಲ್ ಸ್ಲೀವ್ಸ್ ಕೊಟ್ಟಿದೆ. ಆ್ಯಂಡ್ ಇದೇನಂದರೆ ನಾನು ತಂದು ತುಂಬ ದಿನ ಆಯ್ತಲ್ವ, ಕವರಲ್ಲೇ ಇಟ್ಬಿಟ್ಟಿದ್ದೆ, ನಾನು ಹೊರಗಡೆ ಕೂಡ ತೆಗೆದಿಟ್ಟಿರಲಿಲ್ಲ. ಅದರಿಂದ ಎಲ್ಲ ಸ್ವಲ್ಪ ಶ್ರಿಂಕ್ ಆದಂಗಿದೆ. ಬಟ್ ನಾವು ಹೇಗಿದ್ರೂ ಈ ವಿಡಿಯೋ ಆದಮೇಲೆ ನಾನು ವಾಶ್ ಮಾಡಿ ಐರನ್ ಮಾಡೇ ಮಾಡ್ತೀನಿ. ಸೊ ಅದರಿಂದ ಓಕೆ, ಪರವಾಗಿಲ್ಲ. 699 ಇದೆ ಇದ್ರ ಪ್ರೈಸು. ಸೊ ಇದೇ ಈ ವಿಡಿಯೋದಲ್ಲಿ ಲಾಸ್ಟ್ ಬಟ್ಟೆ. ಸೊ ನೋಡಿದ್ರಲ್ಲ, ಫೈನಲಿ ನಾವು ವಿಡಿಯೋ ಎಂಡಿಗೆ ಬಂದೇ ಬಿಟ್ವಿ. ಆ್ಯಂಡ್ ಈ ವಿಡಿಯೋದಲ್ಲಿ ಬಂದು ನಾನು ಜಾಸ್ತಿ ಯಾವಾಗಲೂ ಏನು ವೆಸ್ಟರ್ನ್ ಸೈಡ್ ತರ್ತಾಯಿದ್ದೆ. ಈ ಸತಿ ಸ್ವಲ್ಪ ಏನು Ethnic ಕಡೆನೂ ತರೋಣ ಅಂದ್ಬಿಟ್ಟು Ethnic ಟಾಪ್ಸ್ ಕೆಲವೊಂದು ತಂದು ತೋರಿಸಿದ್ದೀನಿ ನಿಮಗೆ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೀವು ಈಗ ಜೂಡಿಯೋ ಅಂದರೆ ಮೊದಲು ಮತ್ತು ಈಗ ಜೂಡಿಯೋ ಕಂಪೇರ್ ಮಾಡಿಕೊಂಡ್ರೆ ಈಗ ಜೂಡಿಯೋದಲ್ಲಿ ಎಲ್ಲದರಲ್ಲೂ ಪ್ರೈಸ್ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ. ಮತ್ತು ಸ್ವಲ್ಪ ಅದು ಏನು ಎಲ್ಲನೂ ಆಲ್ಮೋಸ್ಟ್ 799 ಮತ್ತು 399 ಈ ರೀತಿಯೇ 699 ಈ ರೀತಿ ಎಲ್ಲನೂ ಈ ರೀತಿಯೇ ಜಾಸ್ತಿ ಪ್ರೈಸಸ್ ಮಾಡಿಬಿಟ್ಟಿದ್ದಾರೆ. ಯಾಕಂತ ಗೊತ್ತಿಲ್ಲ, ಜನ ಈಗ ಜಾಸ್ತಿ ಹೋಗ್ತಾ ಇದ್ದಾರೆ ಅಂತನೋ ಇಲ್ಲ ಏನಂತ ಗೊತ್ತಿಲ್ಲ. ಬಟ್ ಎಲ್ಲ ಬಟ್ಟೆ ಮೇಲೂ ಪ್ರೈಸ್ ಈಗ ಸ್ವಲ್ಪ ಜಾಸ್ತಿ ಜಾಸ್ತಿ ಆಗ್ತಾಯಿದೆ. ಆದರೆ ಒಳ್ಳೆ ಒಂದು ವಿಷಯ ಏನು ಜೂಡಿಯೋ ಬಗ್ಗೆ ಹೇಳ್ಬೇಕಂದ್ರೆ, ನೀವು ಎಷ್ಟೇ ಪೇ ಮಾಡಿ ಆದರೆ ನಿಮಗೆ ಇಲ್ಲಿ ಸಿಗೋವಂಥ ಕ್ವಾಲಿಟಿ ಬಟ್ಟೆ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಸೊ ಆದರೆ ಅಷ್ಟೊಂದು ಹೈ ಪ್ರೈಸ್ ಅಂತಲೂ ಹೇಳೋಕ್ಕಾಗಲ್ಲ. ಈಗ ನೀವು ವೆಸ್ಟ್ ಸೈಡ್ ಅಲ್ಲಿಲ್ಲೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಅಲ್ಲಿ ಎಷ್ಟು ಇರುತ್ತೆ ಒಂದೊಂದು ಟಾಪು ಬಟ್ಟೆ ಎಲ್ಲನೂ ಕ್ವಾಲಿಟಿ ಚೆನ್ನಾಗಿರುತ್ತೆ, ಮತ್ತು ಡಿಸೈನ್ಸ್ ಇರ್ಬೋದು, ಮತ್ತು ಬೇರೆ ಬೇರೆ ಥರ ಇದೆಲ್ಲ ಇರುತ್ತೆ. ಅಂದರೆ ಈಗ ಕೆಲವ್ರಿಗೆ ಅಫೋರ್ಡೆಬಲ್ ರೇಂಜಲ್ಲಿ ಹುಡುಕೋರ್ಗೆ ಇಲ್ಲಿ ಬಂದು ವೆಸ್ಟರ್ನ್ ಇರ್ಬೋದು, Ethnic ಇರ್ಬೋದು, ಎಲ್ಲದರಲ್ಲೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ನಾನು ಈ ವಿಡಿಯೋದಲ್ಲಿ ಸಾಧ್ಯವಾದಷ್ಟು ನಿಮಗೆ Ethnic ವೇರ್ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ನಿಮ್ಗೆ ಗೊತ್ತಿದೆ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿದ್ರೇ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರೋದು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ನೋಡೋದು ಮರಿಬೇಡಿ, ಯಾಕಂದರೆ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ನಾನು Zudiohaul ಮಾಡ್ತಾಯಿದ್ದೀನಿ. ಅದರಲ್ಲಿ ಕೂಡ ಇನ್ನೂ ಎಷ್ಟೊಂದು ಬಟ್ಟೆ ತೋರಿಸೋದಿದೆ. ಸೊ ಮಿಸ್ ಮಾಡ್ದಿರಾ ನೆಕ್ಸ್ಟ್ ವಿಡಿಯೋ ನೋಡಿ. Thank you so much.